ಹೆಸರು ಚೈತ್ರಾ ಶಕಪುರ್. ನಾನು ತಗೊಂಡಿರೋ ನನ್ಗೆ ಬಂದಿರೋ ಟಾಪಿಕ್, ನಾನು ಒಂದು ದಿನದ ಪ್ರಧಾನಿಯಾದರೆ. ರಾಜಕೀಯ ಜೀವನಕ್ಕೆ ಆ, ಕಾನೂನು ಮತ್ತು ಸುವ್ಯವಸ್ಥೆ ರಾಜಕೀಯ ಜೀವನಕ್ಕೆ ಔಷಧಿ ಇದ್ದಂತೆ. ಆ ರಾಜಕೀಯ ಜೀವನಕ್ಕೆ ಏನಾದರೂ ಅನಾರೋಗ್ಯ ಉಂಟಾದರೆ ನಾವು ಖಂಡಿತವಾಗಿಯೂ ಕೂಡ ಔಷಧಿಯನ್ನೇ ಕೊಡ್ಬೇಕಾ ಕೊಡ ಕೊಡಬೇಕಾಗುತ್ತೆ. ಆ ಪ್ರಧಾನಿ ಆದರೆ ನನ್ನ ಈ ಮೊನ್ನೆ ನಡೆದ ಕಾಶ್ಮೀರದಲ್ಲಿ ಉಗ್ರರ ದಾಳಿ ನಡೀತಲ್ವ, ಅದನ್ನು ನಾನು ಖಂಡಿತವಾಗಿಯೂ ಅದಕ್ಕೆ ಒಂದು ಮುಂದಿನ ದಿನದಲ್ಲಿ ಮುನ್ನೆಚ್ಚರಿಕೆಯ ಒಂದು ಕ್ರಮವನ್ನು ಕೈಗೊಳ್ತೀನಿ. ಯಾಕಂದ್ರೆ ಮುಂದೆ ಆ ರೀತಿ ಆಗದೆ ಇರೋ ಥರ ನೋಡ್ಕೊಳ್ತೀನಿ. ಮತ್ತೆ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತೀನಿ. ಯಾಕಂದ್ರೆ ಇವಾಗ ಶಿಕ್ಷಣ ನೋಡಿ ನಮ್ಮ ಯಾವ ಥರ ಕುಸಿ ಕುಂಠಿತ ಆಗ್ತಿದೆ, ಕುಸಿದು ಹೋಗ್ತಿದೆ ಅಂತ. ಶಾಲಾ ಕಾಲೇಜುಗಳನ್ನು ಕೂಡ ಅಭಿವೃದ್ಧಿ ಮಾಡ್ತೀನಿ. ಮತ್ತು ನಿರುದ್ಯೋಗಿಗಳು ಕೂಡ ಅಷ್ಟೇ ಇದ್ದಾರೆ, ಅವ್ರಿಗೆ ಉದ್ಯೋಗವನ್ನು ಒದಗಿಸಿ ಕೊಡ್ತೀನಿ. ಆ, ಮತ್ತೆ ಅದೇ ರೀತಿಯಾಗಿ ಆ, ಹೆಣ್ಮಕ್ಳಿಗೆಲ್ಲ ಫ್ರೀ ಕೊಟ್ಟಿದ್ದೀವಿ. ಆ, ಅದೇ ರೀತಿ ನೀವೆಲ್ಲ ಗಂಡ್ಮಕ್ಳೇನು ಬೇಸರ ಮಾಡ್ಕೋಬೇಡ್ರಿ. ಯಾಕಂದ್ರೆ ನಿ- ನಿಮಗೂ ಕೂಡ ಆ, ಏನಾದರೂ ವ್ಯವಸ್ಥೆ ಮಾಡ್ತೀವಿ. ಮಧ್ಯಪಾನದಲ್ಲಿ ಏನಾದರೂ ಬೇಕಾ ನಿಮಗೆ? ಆಧಾರ್ ಕಾರ್ಡ್ ಕೊಟ್ಟು ಏನಾದರೂ ತಗೊಳ್ಳೋಂಥ ವ್ಯವಸ್ಥೆ ಕೂಡ ಮಾಡ್ತೀವಿ. ಮತ್ತೆ ಆ, ಯಾಕಂದ್ರೆ ನಾನು ಮತ್ ನಾನೊಂದಿನ ಪ್ರಧಾನಿ ಆದ್ರೆ ಆ, ಇವತ್ತು ಕೇಳ್ಕೊಂಡ್ಬಿಡ್ರಿ ನಿಮ್ಗೆ ಏನಾದ್ರು ಪ್ರಶ್ನೆ ಇದ್ರೆ. ಯಾಕಂದ್ರೆ ಮುಂದೆ ಜವಾಬ್ದಾರಿಗಳೆಲ್ಲ ಮೋದಿಜಿಯವ್ರು ನೋಡ್ಕೊಂಡ್ಬಿಡ್ತಾರೆ. ನಾನು ಇವತ್ತು ಹನ್ನೆರಡುವರೆಗೂ ಹನ್ನೆರಡು ಗಂಟೆವರೆಗೂ ಮಾತ್ರ ಅಷ್ಟೇ ಇರ್ತೀನಿ. ಹಂಗಂದ್ರೆ ಏನಾದ್ರು ಇದ್ರೆ ನೀವು ಕೇಳ್ರಿ, ನಾನು ರೆಗ್ಯುಲೇಷನ್ ಮಾಡಿ ಅವ್ರ ಕೈ ಕೊಡ್ತೀನಿ. ಆ, ಮತ್ ಹಾ ಒಟ್ಟಾರೆಯಾಗಿ ನನ್ನ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಾ ಕೊಂಡೊಯ್ತೀನಿ ಅಂತ ಹೇಳ್ತಾ ನನ್ನ ಭಾಷಣಕ್ಕೆ ಪೂರ್ಣ ವಿರಾಮವನ್ನು.
ನಾನು ಯಶೋಧ ಗಾಜಗ ಟೀಚರ್. ಒಂದು ದಿನ ಗಾಂಧಿ ತಾತ ಹೋದರಂದು ಹಳ್ಳಿಗೆ, ಸಣ್ಣ ಸಣ್ಣ ಗುಡಿಸಲಲ್ಲಿ ಕಂಡರೊಂದು ಅಜ್ಜಿಗೆ, ಸಣ್ಣ ಸಣ್ಣ ಗುಡಿಸಲಲ್ಲಿ ಕಂಡರೊಂದು ಅಜ್ಜಿಗೆ. ಏನು ಅಜ್ಜಿ ನಿನ್ನ ಸೀರೆ ಇಷ್ಟು ಮಲಿನವಾಗಿದೆ, ಏನು ಅಜ್ಜಿ ನಿನ್ನ ಸೀರೆ ಇಷ್ಟು ಮಲಿನವಾಗಿದೆ, ಬೇರೆ ಸೀರೆ ನೀನು ಉಡಬಾರದೆ, ಬೇರೆ ಸೀರೆ ನೀನು ಉಡಬಾರದೆ. ಬಾಪು ಮಾತು ಅಜ್ಜಿ ಕೇಳಿ ಹೃದಯ ತುಂಬಿ ಹೋಯಿತು, ಬಾಪು ಮಾತು ಕೇಳಿ ಹೃದಯ ತುಂಬಿ ಹೋಯಿತು, ಅಜ್ಜಿ ಮಾತು ಕೇಳಿ ಬಾಪು ಹೃದಯ ತುಂಬಿ ಹೋಯಿತು. ಉಟ್ಟ ಸೀರೆ ಬಿಟ್ಟು ನನಗೆ ಬೇರೆ ಸೀರೆ ಎಲ್ಲಿದೆ, ಉಟ್ಟ ಸೀರೆ ಬಿಟ್ಟು ನನಗೆ ಬೇರೆ ಸೀರೆ ಎಲ್ಲಿದೆ, ಅಜ್ಜಿ ಮಾತು ಕೇಳಿ ಬಾಪು ಹೃದಯ ತುಂಬಿ ಹೋಯಿತು. ಅಂದಿನಿಂದ ಬಾಪುರವರು ಸೂಟು ಬೂಟು ಬಿಟ್ಟರು, ತುಂಡು ಬಟ್ಟೆ ಉಟ್ಟರು. ಹೀಗೆ ಬಾಪುರವರು ಅಜ್ಜಿಯವರ ಒಂದು ಆ ಒಂದು ಸ್ಥಿತಿಯನ್ನ ನೋಡಿ ಅವರ ಒಂದು ಜೀವನದಲ್ಲಿ ಶ್ರೀಮಂತಿಕೆಯನ್ನ ಬಿಟ್ಟು ಸರಳತೆಯ ಜೀವನ ಕಡೆ ನಡೆದ ಹಾಗೇನೆ ನಾನು ಸಹ ನನ್ನ ಜೀವನದಲ್ಲಿ ಒಬ್ಬ ಗುರುವನ್ನ ನೆನೆಸ್ತೇನೆ. ನನ್ನ ಜೀವನವನ್ನ ಬದಲಾಯಿಸಿದಂಥವರು ಅವರೇ ಆಗಿದ್ದರು. ಹಾಗಾಗಿ ನಾನು ಇಂದು ನಿಮ್ಮ ಮುಂದೆ ನಿಂತಿರಲು ಕಾರಣ, ಡಿ ಎಡ್ ಅನ್ನು ಮಾಡೋದಕ್ಕೆ ಕಾರಣ ಅವರೊಬ್ಬರೇ. ಇಂದು ಅವರು ಇಲ್ಲದಿದ್ದರೂ ನಾನು ಒಂದು ಟೀಚರ್ ಆಗಿ ಸ್ಪಾರ್ಕ್ ಅಕಾಡೆಮಿಯಲ್ಲೂ ಸಹ ಒಂದು ತರಬೇತಿಯನ್ನು ಪಡೆದುಕೊಂಡು ಬರೋದಕ್ಕೆ ಸಾಧ್ಯವಾದದ್ದು ಅವರ ಒಂದು ಬದಲಾವಣೆಯ ಹಾದಿ. ಹಾಗಾಗಿ ಗುರುಗಳ ಹಾಗೂ ತಂದೆ ತಾಯಿಗಳ ಮತ್ತೆ ನಾವು ಪುಸ್ತಕ ಓದಿದಂಥದ್ದು ಯಾವಾಗಲೂ ನಾವು ನೆನಪಿನಲ್ಲಿಟ್ಟುಕೊಳ್ಬೇಕು, ಅದು ಯಾವತ್ತೂ ಮೋಸ ಮಾಡುವುದಿಲ್ಲ.
ಎಲ್ಲರಿಗೂ ನಮಸ್ಕಾರಗಳು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿದ್ದರೆ ನಡೆ ಶುದ್ಧವಾಗಿರಬೇಕು ಅನ್ನುವಂಥ ಇವತ್ತು ನಾನು ಮಾತನಾಡುವಂಥ ವಿಷಯ ಅತ್ಯುತ್ತಮವಾದಂಥ, ನಾನು ಪಡೆದ ಅತ್ಯುತ್ತಮವಾದಂಥ ಸಲಹೆ. ಈ ಒಂದು ಭಾಷಣ ಕಲೆ ಅಂತಕ್ಕಂಥದ್ದು ನಾನು ಬಹಳ ಸಲ ಏನಪ್ಪ ಅಂತಂದ್ರೆ ನೋಡಿದ್ದೆ. ಉದಾಹರಣೆ ಮಹೇಶ್ ಸರ್ ಏನಪ್ಪ ಅಂತ ಬಹಳಷ್ಟು ಇದ್ರ ಬಗ್ಗೆ ಹೇಳ್ತಾ ಇದ್ರು. ನೀವು ಒಂದು ಉತ್ತಮ ಭಾಷಣಕಾರ ಆಗ್ಬೇಕಾದ್ರೆ, ಒಬ್ಬ ಒಳ್ಳೆಯ ನಿರೂಪಕರಾಗಬೇಕು ಅಂತಂದ್ರೆ ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ ನಿಮ್ಮನ್ನು ನೀವು ಏನಪ್ಪ ಅಂದ್ರೆ ಗುರುತಿಸ್ಕೊಳ್ಬೋದು. ನಿಮ್ಮ ಫೋಟೋಗಳು ಕೂಡ ಎಲ್ಲ ಕಡೆ ಏನಪ್ಪ ಅಂದ್ರೆ ಬರಲು ಸಾಧ್ಯ ಆಗ್ತದೆ ಅನ್ನುವಂಥ ಹಲವಾರು ತರಗತಿಯಲ್ಲಿ ನಾನು ಅವ್ರ ಮಾತುಗಳನ್ನು ಕೇಳಿದ್ದೆ. ಆದರೂ ನನಗನ್ನಿಸ್ತಿತ್ತು, ಸರ್ ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, ನಾವು ಇದಕ್ಕೆ ಯೋಗ್ಯರ, ನಾವು ಮಾತನಾಡ್ಬೋದಾ, ಸರ್ ಎಷ್ಟು ಎಲ್ಲ ಹೇಳ್ತಾರೆ, ಹೌದು ನಾವು ನಮ್ಮನ್ನು ತೊಡಗಿಸ್ಕೋಬೇಕು. ಎಷ್ಟು ಸಲ ವಿಚಾರ ಮಾಡಿದೆ. ಬಹಳಷ್ಟು ಹೇಳ್ತಾರೆ, ನೋಡೋಣ ಹೇಗಿದೆ ಇದು ಅಂತಿಕೊಂಡು, ಹೌದಲ್ಲ, ನಮ್ಮನ್ನು ನಾವು ಗುರುತಿಸ್ಕೋಬೇಕು, ಒಳ್ಳೆ ಭಾಷಣಕಾರ ಆಗ್ಬೇಕು, ಒಳ್ಳೆ ನಿರೂಪಕರು ಕೂಡ ಆಗ್ಬೇಕು ಅನ್ನುವಂಥ ಒಂದು ಪ್ರಬಲವಾದಂಥ ಒಂದು ಆಸೆಯಿಂದ ಅವರ ಒಂದು ಸಲಹೆ ಮೇರೆಗೆ ಏನಪ್ಪ ಅಂದ್ರೆ ನಾನು ಇದನ್ನ ನನ್ನ ಒಂದು ಮನಸಾರೆ ದೃಢ ನಿರ್ಧಾರದಿಂದ ಇದನ್ನ ಆಯ್ಕೆ ಮಾಡಿಕೊಂಡೆ. ಅದರ ಜೊತೆಗೆ ಸತೀಶ್ ಸರ್ ಅವರು ಕೂಡ ಏನಪ್ಪಾ ಅಂದ್ರೆ ಅವ್ರ ತರಗತಿಗಳಲ್ಲಿ ನಾನು ಕೇಳಿದಾಗ ತುಂಬಾ ಅತ್ಯುತ್ತಮವಾದಂಥ ಒಂದು ಸಲಹೆಗಳನ್ನ, ಮಾರ್ಗದರ್ಶನಗಳನ್ನ ಏನಪ್ಪಾ ಅಂದ್ರೆ ಕೊಡ್ತಾ ಇದ್ರು. ಅದಕ್ಕಾಗಿ ನಾನು ಇದನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ನನ್ನ ಸುದೈವ ಅಂತ ಹೇಳ್ತಾ ಇದ್ದೀನಿ. ಅವಕಾಶಕ್ಕಾಗಿ ಧನ್ಯವಾದಗಳು.
ಮೇರಿ ಜಾನ್ ನೆಲ್ಯಾಡಿ, ದಕ್ಷಿಣ ಕನ್ನಡ. ಅ ಆ ಇ ಈ ಅ ಆ ಇ ಈ ಕನ್ನಡದ ಅಕ್ಷರಮಾಲೆ. ಅ ಆ ಅಮ್ಮ ಎಂಬುದೇ ಕನ್ನಡದ ಕರುಳಿನ ಕರಿಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ. ಅಮ್ಮ ಎಂಬುದೇ ಕರುಳಿನ ಕಂದನ ಕರುಳಿನ ಕರೆಯೋಲೆ. ಈ ಹಾಡನ್ನ ಬರೆದವರು ಎಸ್ ಜಾನಕಿಯವರು, ಹಾಡಿದವರು ಡಾಕ್ಟರ್ ರಾಜಣ್ಣ ರಾಜ್ಕುಮಾರ್ ಅವರು. ಸ್ನೇಹಿತರೆ, ಓದು ಒಂದು ಶಕ್ತಿ. Education is power. ಈ ಶಕ್ತಿಯನ್ನು ನಾವು ತಾಯಿಯ ಗರ್ಭದಲ್ಲಿ ಇರುವಾಗಲೇ ಮಗು ಪಡೀತದೆ, ಪಡೆಯುತ್ತಾ ಇರ್ತದೆ, ಹುಟ್ಟಿನಿಂದ ಸಾವಿನವರೆಗೂ ಪಡಿತಾ ಇರುತ್ತೆ. ಹಾಗಾಗಿ ನಾವು ಓದು ನಿರಂತರವಾಗಿರಬೇಕು. ಶಕ್ತಿ, ಓದುವಿನ ಶಕ್ತಿ ಬೇರೆ ಬೇರೆ ರೂಪದಲ್ಲಿ ಕಾಣ್ತದೆ. ಒಂದು ಮನೆಯಲ್ಲಿ ಪ್ರತಿದಿನ ಅಮ್ಮನ ಮಾತು ಓದು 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 ಅಂತ ಹೇಳುವಂತ ಮಾತನ್ನ ನಾವು ಕೇಳ್ತೇವೆ. ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾರೆ, ಓದು ಓದು ಓದು, ಯಾಕೆಂದರೆ ಶತ್ರುಗಳು ನಿನ್ನ ಜ್ಞಾನವನ್ನ ಮಾತ್ರ ಜ್ಞಾನಕ್ಕೆ ಎದುರುತ್ತಾರೆ ಅಂತ ಹೇಳುವಂತ ಸಂವಿಧಾನ ಶಿಲ್ಪಿಯ ಆಗಿರುವಂತ ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾರೆ, ಶತ್ರುಗಳನ್ನ ಎದುರಿಸಲಿಕ್ಕೆ ಓದು ಬಹಳ ಮುಖ್ಯ ಅಂತ. ಹಾಗಾಗಿ ಎಲ್ಲರಿಗೆ ಹೇಳುವಂತ ಒಂದೇ ಒಂದು ಮಾತು ಸ್ನೇಹಿತರೆ, ಓದಿರಿ, ಅದೇ ಒಂದು ಶಕ್ತಿ. ಧನ್ಯವಾದ.